ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ದ್ವೀಪ, ಮುಳುಗಡೆ, ಕಾಡಿನ ಬೆಂಕಿ ಸೇರಿದಂತೆ ಹತ್ತಾರು ಕಾದಂಬರಿಗಳ ಮೂಲಕ ಪರಿಸರದ ನೋವಿಗೆ ದನಿಯಾದ ಖ್ಯಾತ ಸಾಹಿತಿ Dr. Na D'Souja ಅವರನ್ನು ಕರ್ನಾಟಕ ಸರ್ಕಾರ ನೀಡುವ 2023-24ನೇ ಸಾಲಿನ ಪಂಪ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಕನ್ನಡದ ಆದಿಕವಿ ಪಂಪ ಹೆಸರಿನಲ್ಲಿ ನೀಡಲಾಗುವ ಪ್ರಶಸ್ತಿ ಇದಾಗಿದ್ದು, 1987ರಿಂದ ಕನ್ನಡ ಸಾಹಿತ್ಯ ಲೋಕದ ಅನೇಕ ಸಾಧಕರಿಗೆ ಇದನ್ನು ನೀಡಲಾಗುತ್ತಿದೆ. ಪ್ರಶಸ್ತಿಗೆ ಭಾಜನರಾಗಿರುವ ಹಿರಿಯ ಸಾಹಿತಿ Dr. Na D'Souja ಶುಕ್ರವಾರ ಸಾಗರದ ತಮ್ಮ ನಿವಾಸದಲ್ಲಿ ಸುದ್ದಿಮನೆ ಡಿಜಿಟಲ್ ಮೀಡಿಯಾನೊಂದಿಗೆ ಮಾತನಾಡಿ ಸರ್ಕಾರಕ್ಕೆ ಹಾಗೂ ಅಭಿಮಾನಿಗಳಿಗೆ ಧನ್ಯವಾದ ತಿಳಿಸಿದ್ದು.
ಸರ್ಕಾರಕ್ಕೆ ಹಾಗೂ ನಾಡಿನ ಜನಕ್ಕೆ ನನ್ನ ಅನಂತ ಕೃತಜ್ಞತೆಗಳನ್ನು ನಾನು ಹೇಳ್ತಾ ಇದ್ದೀನಿ. ನನ್ನನ್ನು ಸಾಕಿದ್ದು, ಈವರೆಗೂ ಕಾಪಾಡ್ಕೊಂಡು ಬಂದಿರುವುದು ಸಾಗರದ ಮಹಾಜನತೆ. ಈ ಜನತೆಗೆ ನನ್ನ ಕೃತಜ್ಞತೆಗಳನ್ನ ಹೇಳದೇ ಇದ್ರೆ ತಪ್ಪಾಗುತ್ತೆ. ಅವರಿಗೆ ಸಹಸ್ರ ಸಹಸ್ರ ಸಾಷ್ಟಾಂಗಗಳು. ಹಾಗೆಯೇ ಕರ್ನಾಟಕ ಸರ್ಕಾರ ಈ ಪ್ರಶಸ್ತಿಯನ್ನು ಕೊಡುವುದರ ಮೂಲಕ ನನ್ನನ್ನು ಇನ್ನೂ ಬೆಳೆಸಿದೆ, ಇನ್ನೂ ಬೆಳಕಿಗೆ ತಂದಿದೆ. ಕರ್ನಾಟಕ ಸರ್ಕಾರಕ್ಕೂ ನನ್ನ ಕೃತಜ್ಞತೆಗಳನ್ನು ನಾನು ಹೇಳ್ತಾ ಇದ್ದೀನಿ. ಕನ್ನಡ ಜನ ತಮ್ಮ ಭಾಷೆಯ ಬಗ್ಗೆ, ತಮ್ಮ ಸಂಸ್ಕೃತಿಯ ಬಗ್ಗೆ ತೋರಿಸ್ತಾ ಇರುವಂತಹ ಆಸಕ್ತಿ ಬಹಳ ಕಡಿಮೆ ಅಂತ ನನಗೆ ಅನಿಸುತ್ತೆ. ಬೇರೆ ಪ್ರಾಂತ್ಯದವರನ್ನು ಹೋಲಿಸಿ ನೋಡುವಾಗ ಕನ್ನಡಿಗರಲ್ಲಿ ಇರುವಂತಹ ಅಭಿಮಾನ ಬಹಳ ಕಡಿಮೆ ಅಂತ ನನಗೆ ತೋರ್ತಾ ಇದೆ. ಈ ಅಭಿಮಾನ ಹೆಚ್ಚಾಗಬೇಕು. ನಾವು ಕನ್ನಡ ಭಾಷೆಯನ್ನು ಬೆಳೆಸಬೇಕು. ಆ ಮೂಲಕ ಕನ್ನಡ ಸಂಸ್ಕೃತಿಯನ್ನು ಎತ್ತಿ ಹಿಡಿಬೇಕು. ಈ ಕೆಲಸವನ್ನು ಯಾವತ್ತು ಕನ್ನಡಿಗರು ಮಾಡ್ತಾರೆ, ಆವತ್ತು ನಿಜವಾಗಿಯೂ ಅವರು ಪಂಪ ಮಹಾಕವಿಯನ್ನ ಗೌರವಿಸಿದ ಹಾಗೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಇಷ್ಟು ಮಾತುಗಳನ್ನು ಹೇಳಿ ನನ್ನ ಈ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ನಿಮಗೆಲ್ಲರಿಗೂ ನಮಸ್ಕಾರ.
ಪಪ್ಪನಿಗೆ ಪಂಪ ಪ್ರಶಸ್ತಿ ಸಿಕ್ಕಿದ್ದು ಬಹಳ ಸಂತೋಷ ಆಗಿದೆ. ಸರ್ಕಾರ ಸಾಗರವಂತ ಒಂದು ಚಿಕ್ಕ ಊರನ್ನ ಈ ಮೂಲಕ ಗುರುತಿಸಿ ಈ ಪ್ರಶಸ್ತಿಯನ್ನು ಕೊಟ್ಟಿರುವುದು ಬಹಳ ಖುಷಿ ಕೊಡುವಂತ ವಿಷಯ. Thank you.